ಏ ಗುಮ್ಮಿ ಗುಮ್ಮಿ ಬಾರೆ ಬರಕ ಬಾರೆ ಗುಮ್ಮ ಗುಮ್ಮಿ ಗುಮ್ಮಿ ಗುಮ್ಮ.
ಏನೇ ನಿನ್ಗಳು, ಏನೇ ನಿನ್ಗಳು, ನನ್ನ ದೆವ್ವ ಕಡೆ, ನನ್ನ ದೆವ್ವ ಕಡೆ, ನಾನು ನೋಡಿದ್ರೆ ಎಲ್ಲರೂ ಎದುರ್ಕಂತಾರೆ ಕಡೆ. ನನ್ನ ಕೈಯಾಗ ಎಂಡೆ ತಕ್ಸಿ, ಇನ್ನೂ ಎಂಡೆ ತಕ್ಬೇಕ ಬೇಕಾರೆ ತಕ್ತೀನಿ, ತಲೆ ಕೆಡಿಸ್ಕೊಳ್ಳಲ್ಲ, ತಕ್ತೀನಿ.
ನೀನ್ ದೆವ್ವ ಅಂತ ಗೊತ್ತಿದ್ದೀಯ ನಾನು ಇಟ್ಟೊಂದು ಕಾಟ ಕೊಡ್ತಿರೋದು. ನನಗ ಜ್ವರ ಬಂದೈತಂದ್ರೆ ಬುಟ್ಟಿ ಏನ ನೀನು? ನೀನೇನ್ ಎಂಡೆ ತಕ್ಬೇಡ, ಇನ್ನ ತುಂಬದ ಮ್ಯಾಗೆ ತಕೊಂತೆ ಹೋಗು. ಹೋಗಿ ಸೀರೆ ಉಟ್ಕೊಂಬರೋಗು, ಸೀರೆ ಉಟ್ಕೊಂಬರೋಗು. ನಾನು ಇವತ್ತು ಇನ್ನ ಸೀರೆ ನೋಡ್ಬೇಕು ಹೋಗು.
ಏನ ನಾನು ಸೀರೆ ಉಟ್ಕೊಂಬರ್ಬೇಕು, ನಾನು ಸೀರೆ ಉಟ್ಕೊಂಬರ್ಬೇಕು, ನಾನು ಸೀರೆ ಉಟ್ಕೊಂಬರೋದ್ರೆ ನಿಂಗೆ ಏನು ಸಿಗುತ್ತಾ? ಎದಕ್ಕೆ ಹಿಂಗೆ ಆಡ್ತೀನಿ? ನನ್ನ ದೆವ್ವ ಕಡೆ, ನನ್ನ ಹುಡುಗಿ ಎಲ್ಲ ಕಡೆ ಉಟ್ಕೊಂಬರಕ, ನನ್ನ ದೆವ್ವ ದೆವ್ವ ಕಡೆ.
ನೀನ್ ದೆವ್ವ ಆಗೋಕ್ಕೂ ಮುಂಚೆ ಹುಡುಗಿ ಆಗಿದೆ ಅನ್ನೋದು ಗೊತ್ತೈತಿ. ಹೋಗು ಗುಮ್ಮಿ ಗುಮ್ಮಿ. ನಿನ್ ಹೆಸರೇನಿತ್ತು ಮೊದಲು? ಕಾಂಚನ, ಕಲ್ಪನಾ, ಕಾಮಿನಿ, ದಾಮಿನಿ ಏನಿತ್ತು?
ಗೌರಿ ಇತ್ತು, ಗೌರಿ ಗೌರಿ.
ನಿಮ್ಮ ಅವ್ವ ಬೋರಿ ಹೋಗು. ಹ್ಞೂ ಗೌರಿ ಇತ್ತಂತೆ ಗೌರಿ. ನಿಮ್ಮ ಅವ್ವ ಬೋರಿ ಕಣ ಹೋಗು. ಹ್ಞೂ ಹೋಗಿ ಸೀರೆ ಉಟ್ಕೊಂಬರೋಗು. ಹೋಗು ಹೋಗು, ಚಲ್ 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 ಚಲ್, ಇಲ್ಲ ಅಂದ್ರೆ ಓಂ ಬಾಂ ಬೂಮ್ ಬುಸ್
ಬುಸ್ ಬುಸ್ ತಾಳೆ ಹೂವ ಗರಿಯಿಂದ ಬುಸ್ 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 ಬುಸ್. ತಗೊಂಬತ್ತೀನಿ ಇರು, ಉಟ್ಕೊಂಬತ್ತೀನಿ ಇರು. ನೀನು ಏನೇನು ನೋಡ್ಬೇಕನ್ಕೊಂಡು ಎಲ್ಲ ಉಟ್ಕೊಂಬತ್ತೀನಿ ಇರು. ನಂಗೆ ಒಟ್ಟು ನಂಗೆ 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 ಇನ್ಸೆಟ್ ಮಾಡ್ಬೇಡ, ಸೀರೆ ತಾನೆ ಉಟ್ಕೊಂಬತ್ತೀನಿ ಇರು.
ಅತ್ತೆ ಅತ್ತೆ ಎಲ್ಲತೆ ಎಲ್ಲತೆ ಗುಮ್ಮಿ ಎಲ್ಲತೆ ಗುಮ್ಮಿ ಎಲ್ಲತೆ ನಂಗೆ ತೋರ್ಸತೆ ತೋರ್ಸತೆ ಗುಮ್ಮಿ ಗುಮ್ಮಿ ನೋಡಿಲ್ಲಿ ಸುಂದರ ಬಂದೀನಿ ಗುಮ್ಮಿ.
ಅಯ್ಯೋ ಅರೆ ಅಲ್ಲದು, ನಿಮ್ದಕ್ಕೆ ಏನು ಸುಂದ್ರ ಅದು? ಗುಮ್ಮಿದ ಮೇಲೆ ಪ್ಯಾರ್ಗೆ ಆಗ್ಬಿಟ್ಟಿದೆ ನಿಮಗೆ. ಗುಮ್ಮಿದ ಮೇಲೆ ಲವ್ಗೆ ಮಾಡ್ಬಿಡ್ತಿದ್ರಾ? ಅದಕ್ಕೆ ಎಲ್ಲ ಗುಮ್ಮಿದ ಕುಗಿ ಗುಮ್ಮಿದ ಕುಗಿ ಅಂತ ಹೇಳ್ತಾ ಇದ್ದೀರಾ. ಯಾವುದೋ ಹುಡುಗಿದು ಸಿಗ್ಗಿಲ್ಲ ಅಂದ್ಬಿಟ್ಟು ಸೈತಾನ್ಗೆ ಮದ್ವೆ ಆಗ್ಬಿಡ್ತೀರಾ?
ಪಾತಿ ಮಕ್ಕಳು ನಿಂಗೆ ಗೊತ್ತಾಗಿಲ್ಲ, ಸುಮ್ಕಿರು. ಆ ಗುಮ್ಮಿನ ಆಡ್ಕೊಳ್ಳೋದ್ರಾಗ ಏನೋ ಒಂಥರ ಖುಷಿ. ಹ್ಞೂ ಅವಳ ಹೆಸರು ಗೌರಿ ಅಂತ. ಗೌರಿ ನನ್ನ ಜೊತೆ ಕೇಳಿದ್ಲು, ನಿನ್ನ ಹೆಸರು ಏನು ಅಂದೆ, ಗೌರಿ ಅಂದ್ಲು. ನಿಮ್ಮ ಅವ್ವ ಬೋರಿ ಅಂದ್ಬಿಟ್ಟೆ ನಾನು. <laughs>
ನೀನು ಹಂಗೆ ಅಂದಲ್ಲ ಸುಂದರ, ನಾನು ಹಂಗೆ ಅಂದಕಲ್ಲ. ನನ್ನ ಹೆಸರು ಗೌರಿ ಅಂದು ನಿಮ್ಮವ್ವ ಬೋರಿ ಅಂದ್ಬಿಟ್ಟೆ ನಾಗ್ತಿದ್ಲು ಕಲ. ಹೋಗಿ ಸೀರೆ ಉಟ್ಕೊಂಬರೋಗು ಅಂತ ಕಳ್ಸಿ ಸೀರೆ ಉಟ್ಕೊಂಬರಕ್ ಹೋಗೋಳೆ. ಹೆಂಗೆ ನಾವು ಹೆಂಗೆ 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 ನಾವು?
ಅದೇ ಅದೇ ನೀನು ನೀನು ಆ ದೇವ್ ಗುಮ್ಮಿಗೆ ಸೀರೆ ಉಟ್ಕೊಂಡ್ ಬಂದೀಯ, ಬೆದ್ರುಗೊಂಬೆಗೆ ಸೀರೆ ಉಡ್ತಂಗಿರುತ್ತೆ ಕಣತ್ತೆ. ಅತ್ತೆ ಅತ್ತೆ ನಂಗೆ ಬರಲು ನಗು ಬರ್ತೈತೆ ಕಣತ್ತೆ. ಆ ಗುಮ್ಮಿಗೆ ಸೀರೆ ಉಟ್ಕೊಂಬ ಅಂತೇಳಿ ಯಾರು ಸೀರೆ ಐತೆ ಅಂತ ಉಟ್ಕೊಂಬಂದಿ?
ಅವಳಿಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ತೆಗೆದು ಉಟ್ಕೊಂಡ್ ಬರ್ಲೇಬೇಕು. ಇಲ್ಲ ಅಂದ್ರೆ ಈ ಮಂತ್ರದಂಡದಿಂದ ಅವಳು ಓಂ ಬಾಂ ಬುಸ್ ಸ್ವಾಹ ಮಾಡ್ಬಿಡಕ್ಕಿಲ್ವ? ಅವಳು ಓಂ ಬಾಂ ಬುಸ್ ಅನ್ನಂಗಿಲ್ಲ, ತಾಳೆ ಹೂವ ಗೆರೆಯಿಂದ ಬುಸ್ ಬುಸ್ ಅಂತ ಬರ್ತಾಳೆ.
ಅತ್ತೆ ಅತ್ತೆ ನೀನಂತೂ ಸೂಪರ್ ಕಣತ್ತೆ. ಹ್ಞೂ ನಿಂತರ ಸೂಪರ್ ಯಾರು ಇಲ್ಲ ಬಿಡತ್ತೆ. ನನಗಂತೂ ಏಟ್ ನಗು ಬರುತ್ತೆ ಗೊತ್ತಾ ಗುಮ್ಮಿ ನೋಡ್ಬಿಟ್ರೆ ಇವತ್ತು. ಬರ್ಲಿ ಬರ್ಲಿ ಯಾಕೆ ಹೆಂಗ್ ರೆಡಿ ಆಗ್ಬತ್ತಲ್ಲ ನೋಡ್. ಮತ್ತೆ ನೆಕ್ಸ್ಟ್ ಏನು ಮಾಡಿಸ್ತಿ?
ಬೋರ್ವೆಲ್ ಹತ್ರ ಕರ್ಕೊಂಡೋಗಿ ಆ ಕೊಡಕ್ ನೀರ್ ಜಗ್ಗಿಸ್ತೀನಿ. ಹಾ ಬುಡಕ್ಕಿಲ್ಲ ಹಾಕಿನ ಕೊಡ ಎತ್ಕೊಂಡ್ ಬರ್ಬೇಕು, ನಲ್ಕೊಂಡ್ ಬರ್ಬೇಕು. ಮಾಡ್ತೀನಿ ಆಕಿಗೆ ಐತಿ ಈಗ ನೋಡು. ಏ ಗುಮ್ಮಿ ಬಾರಿ ಹೊರಕ ಇನ್ನೇ ಬಂದಿಲ್ಲಲ್ಲೇ, ಇನ್ನೇ ಹೋಗಿ ಸೀರೆ ಉಟ್ಕೊಂಡ್ ಬರೋದೇ ನೀನು, ಬಾರೆ ಪಟ ಪಟ.
ನೋಡ್ದಾ ನೋಡ್ದಾ ನಾನು ಗುಮ್ಮಿ ಸೀರೆ ಉಟ್ಕೊಂಡ್ರೆ ಹೆಂಗ್ ಕಾಣಕತ್ತ ನಿಂಗೆ ಗೊತ್ತಾಯ್ತಾ? ಗೊತ್ತಾಯ್ತಾ? ನಾನು ಚೆನ್ನಾಗಿ ಕಾಣಕ್ಕಿಲ್ಲ, ಅದಕ್ಕೆ ನಾನು ಉಟ್ಕೊಳಕಿಲ್ಲ. ನಾನು ಸೀರೆ ಉಟ್ಕೊಳಕಿಲ್ಲ, ನಾನು ಬೆಳ್ಳಗೆ ನಾನು ಬೆಳ್ಳಗೆ, ಅದಕ್ಕೆ ಉಟ್ಕೊಳಕಿಲ್ಲ. ಅರೆ ಲಕ್ಷ್ಮಿದು ಅಕ್ಕ, ನಿಮ್ದಕ್ಕೆ ಪ್ಲಾನ್ಗೆ ಸೂಪರ್ಗೆ ಇದೆ. ಹಾ ಬದೇ ಎಂತಾರಲ್ಲ ಅದೇ ಏನು, ಹಾ ಬೇತಾಳತ್ಕಿದೆ ಸೀರೆದು ಉಡ್ಸ್ತಾ ಹಾಗೆ ಇದೆ ಅನ್ನುತ್ತಾ ಆ ಥರದ್ದು ಆಗಿದೆ ನೋಡಿ. ಅದಕ್ಕೆ ಸೀರೆದು ಉಡ್ಸಿರೋದು ಮೇಲಕ್ಕೆ ನೇತಾಡ್ತಾ ಇದೆ.
ಅದು ಬೆದ್ರುಗೊಂಬೆಗೆ ಸೀರೆ ಉಡ್ಸಿರೋದು ಕಣ ಪಾತಿಮಕ್ಕೋ, ಬೇತಾಳಕ್ಕಲ್ಲೋ ಅದು ಬೇತಾಳ. ನೀ ಗುಮ್ಮಿ ಗುಮ್ಮಿ ಗೌರಿ ಗೌರಿ ನಿಮ್ಮವ್ವ ಬೋರಿ, ಗೌರಿ ಗೌರಿ ನಿಮ್ಮವ್ವ ಬೋರಿ, ಗೌರಿ ಸೀರೆ ಉಟ್ಕೊಂಬಂದವಳೆ, ಸೀರೆ ಉಟ್ಕೊಂಬಂದವಳೆ, tan tan tan.
ನಾನು ದೆವ್ವ ಕಂಡ್ರು ನಂಗೆ ಮರ್ಯಾದೆ ಕೊಡ್ರು, ನಂಗೆ ಇನ್ಸಲ್ಟ್ ಮಾಡ್ಬಿಟ್ರೆ ಕಂಡ್ರು, ನಂಗೆ ದೆವ್ವ ಕಂಡ್ರು ನಂಗೆ ಮರ್ಯಾದೆ, respect respect, you respect and take respect.
Me not respect you take respect, not not not. ಅರೆ ನಾಚ್ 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 ನಾಚ್.
ನಂಗೆ ಗೊತ್ತಿಲ್ಲ, ಈಗ ಒಂದು ಹಾಡು ಹೇಳು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಸೀರೆ ಉಟ್ಟಂಗ ಡ್ಯಾನ್ಸ್ ಮಾಡು, ಮಾಡು ಮಾಡು ಮಾಡು, ಡ್ಯಾನ್ಸ್ ಮಾಡು.
Lakshmi Lakshmi Lakshmi, ನನ್ನ ಕೈಯಾಗ ತಗೊಳಕ ನಿನ್ನ ಮಾಡ್ತೀನಿ, ಎಣಗೈ ನೀರ್ಗೈ ಕಾಣಿಸ್ತೀನಿ. ಹಾ, ಬೆದ್ರಗೊಂಬೆ ಸೀರೆ ಉಡ್ತಂಗ ನಂಗೆ ಸೀರೆ ಉಡ್ಸಿ. ಹಾ, ಎಲ್ಲಾರು ಆಡ್ಕೊಂಡಾಗ ಈ ಥರ ಮಾಡಕತ್ತಿ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣೆ.
ಓ ಅತ್ತಿಗೆ ಅತ್ತಿಗೆ ಅತ್ತಿಗೆ, ಅದು ನಂದು ಸೀರೆ ಕಣತ್ತಿಗೆ, ನನ್ನ ಸೀರೆ ಉಟ್ಕೊಂಡ್ ಬಂದಾಳೆ, ಈ ಮೀಟರ್ ಕೊಡ್ತಾಳು. ಅಯ್ಯಯ್ಯೋ, ನಮ್ಮ ಅವ್ವ ಹೋದ್ ಸಾರಿ ಗೌರಿ ಹಬ್ಬಕ್ಕೆ ತಕೊಟ್ಟಿದ್ ಸೀರೆ ಅದು. ಗೌರಿ ಹುಣ್ಮೆಕ ಅಂದ್ಬಿಟ್ಟು ಆರತಿ ಬೆಳಗಕ್ಕ ಮಗಳೇ ನಿಂಗೆ ಈ ಸೀರೆ ಚಲೋ ಕಾಣಿಸುತ್ತ ಅಂತ ಹೇಳಿ ತಕೊಟ್ಟಿದ್ಲು. ಇವತ್ ನೋಡ್ದ ಈಕಿ ಉಟ್ಕೊಂಡ್ ಬಂದಾಳ, ನಂಗೆ ಹೊಟ್ಟೆ ಕತ್ತೈತಿ ಕಣತ್ತಿಗೆ. ಅತ್ತಿಗೆ, ಇದೆಲ್ಲ ನಿಂದ ಕಾರಣ ಗೊತ್ತೈತಿ. ಈ ಗುಮ್ಮಿಗ ನನ್ ಸೀರೆ ಉಡ್ಸಿ ಏನ, ಅಯ್ಯಯ್ಯೋ ಭಗವಂತ, ನನ್ ಸೀರೆ ಹೋಯ್ತಲ್ಲೋ.
ಏ ಸುಮ್ಕಿರೆ ನಿಮ್ದಕ್ಕೆ ಗುಂಡಿ. ಹ್ಞೂ, ಅದು ಸೀರೆಗೆ ಉಟ್ಕೊಂಡು ಒಳ್ಳೆ ಗೊಂಬೆದ ಥರ ಕಾಣ್ತಾ ಇದೆ, ಅದಕ್ಕೆ ಮುಂದೆ ನಿಂದು ಗೊಂಬೆದ ಥರ ಕಾಣ್ತೀಯಾ? ಅದು ಸೀರೆದು ಚೆನ್ನಾಗೇ ಇದೆ ಬಿಡು. ನಿಂದಕ್ಕೆ ಯಾಕೆ ಈ ಥರ ಆಡ್ತೀಯಾ? ಸೀರೆದ್ರಲ್ಲಿ ಅದು ತೇಟು ಬೆದ್ರದು ಗೊಂಬೆ ಕಂಡ ಹಾಗೆ ಕಾಣ್ತಾ ಇದೆ, ಸೂಪರ್ ಆಗಿ ಕಾಣ್ತಾ ಇದೆ.
ಹೌದು ಕಣೆ ಗುಂಡಮ್ಮ, ನಾನೇ ತಕೊಡ್ತೀನಿ. ನಾನೇ ಹಾಲು ಕರೆದು ಹಾಲು ಮಾರಿ ಮತ್ತೆ ಎಣ್ಣೆ ಎಲ್ಲ ನಾನೇ ಬೇಸು ತಿಪ್ಪೆ ಮಾಡಿ ಅದನ್ನ ಗೊಬ್ಬರ ಮಾಡಿ ಬೇಸು ಮಾರಿ ನಿಂಗೊಂದು ಸೀರೆ ತಕೊಡ್ತೀನಿ. 3000 ರೂಪಾಯಿ ಸೀರೆ ತಕೊಡ್ತೀನಿ, ಸುಮ್ಕಿರಿ ಬಿಡಿ. ಆಮೇಲೆ ನೀವು ಹೂವು ಅಂದ್ರೆ ನಾನು ಮಾರಿ ಹಬ್ಬ ಮಾಡ್ಬಿಡ್ತಾಳೆ, ಸುಮ್ಕಿರಿ. ಹಂಗಾದ್ರೆ ಓಕೆ ಕಣಕ್ಕೆ, ಹಂಗಾದ್ರೆ ಓಕೆ. ಹ್ಞೂ, ನೀವು ಅಂಕಿತ ಮಾತು ಕೊಟ್ಟಿರಿ ಅಂದ್ರೆ ನೀವು ಕೊಟ್ಟ ಕೊಡ್ತೀರಿ. ಅದಕ್ಕೆ ನೀವು ಅಂದ್ರೆ ನಂಗೆ ಭಾಳ ಇಷ್ಟ ಕಣಕ್ಕೆ. ಹ್ಞೂ, ನಾನಂತೂ ಇದಕ್ಕೆ ಒಪ್ಕೊಂಡಿನಿ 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 ಒಪ್ಕೊಂಡಿನಿ.
ಈಕೆ ಒಬ್ಳು ಆಲೂಗಡ್ಡೆ ಮಕ್ತಳವರ ಉನ್ಕುಗಿ ಈಕೀಗ ಬಡಿಸ್ತಾಳ ಅನ್ಕೊಂಡೆ, ಇಲ್ಲೂ ಇಲ್ಲ. ನಾನು ಏನು ಮಾಡ್ಬೇಕು ಅನ್ಕೊಂಡೋಳ, ಮಾಡ್ಲಿ ಮಾಡ್ಲಿ, ಇವತ್ತು ಅಮ್ಯಾಗ ಐತಿ ಈಕೀಗ.
ಅದಕ್ಕೆ ಆ ಗುಮ್ಮಿಗೆ ಏನೇನು ಕೆಲಸ ಮಾಡ್ತೀನಿ, ನಾನು ಹಿಂದೆ ಬರ್ತೀನಿ ಕಣಕ್ಕೆ, ನಾನು ಬರ್ತೀನಿ ನಾನು ಬರ್ತೀನಿ ನೋಡ್ತೀನಿ ಕಣಕ್ಕೆ. ಏನೇನು ಕೆಲಸ ಮಾಡ್ಸೋದೈತಿ? ಬೋರ್ ಜಗ್ಗಿಸ್ತೀನಿ ಕಣಬ. ಬೋರ್ ಜಗ್ಬೇಕಾಕಿ, ಕೊಡ ಇಟ್ಟು ಬೋರ್ ಕಪಟ್ ಕಪಟ್ನ ಜಗ್ಬೇಕು. ಏನೇ ಆಲೂಗಡ್ಡೆ ಮುಖದೊಳೆ ಮುಖ ನೋಡ್ಕೊಂಡು ನಿಂತಿ, ನಡಿ. ಹಾ, ಸೀರೆಲೇ ನಡಿ, ಕೊಡ ಎತ್ಕೊಂಡ್ ನಡಿ, ಕೊಡ ಎತ್ ಸಿಗಿಸ್ಕೊಂಡ್ ನಡಿ. ನೀನ್ ಇಲ್ಲೇ ನಿಂತ್ಕೊಂಡ್ ಕೊಡ ಅನ್ನು ಬರುತ್ತಾ? ಹಾ, ನೀನು ಗುಮ್ಮಿ ತಾನೆ ಬರುತ್ತೆ, ಕೊಡ ಕೊಡ ಅನ್ನು.
ಹ್ಞೂ, ತೋಡ ತೋಡ. ಹ್ಞೂ, ಬಂತು ನೋಡು ಕೊಡ, ಕಣ್ಣು ಕಾಣಿಸ್ತಾ ನಡಿ. ಈಗ ನೀರು ತಾನೇ ಓರ್ತೀನಿ ನಡಿ. ಇವತ್ತು ನಿನ್ನ ಅಣಗೈ ತೀರ್ಗ ಕಾಣಿಸ್ತೀನಿ ನಡಿ.
ಏ ಸೀರೆಲೆಲ್ಲ ಬರ್ಬೇಡ, ಇದು ನಮ್ ಗುಂಡಮ್ಮನ್ ಸೀರೆ, ಹೋಗು ಸೀರೆ ಬಿಚ್ಚ ಕೊಡ್ಬರಕು, ಓಡು ಓಡು ಓಡು.
ಸರಿ ಇರು, ಬಿಟ್ಟು ಬರ್ತೀನಿ ಇರು, ನಿನಗೆ ಮಾಡ್ತೀನಿ ಇರು. ನಾನು ಕೈಯಾಗ ತಗ್ಲಾಕೋ ಲಕ್ಷ್ಮಿ, ನೀನ ಅಣಗೈ ನೀರ್ಗೈ ಕಾಣಿಸ್ತೀನಿ ಕಣೇ, ಕಾಣಿಸ್ತೀನಿ. ಆಲೂಗಡ್ಡೆ ಮುಕ್ತಾಳೆ.
ಅತ್ತೆ ಅತ್ತೆ ಸೋದ್ರತೆ ನೀನೇ ನನ್ನ ಪ್ರಾಣತೆ, ಅತ್ತೆ ಅತ್ತೆ ಸೋದ್ರತೆ ನೀನೇ ನನ್ನ ಜೀವತ್ತೆ. I super ಕಣಂತೆ ನೀನಂತೂ.
ಮೆಟ್ನ ಕೊಡಿಯಲ್ಲ ನನ್ನಳಿಯ, ಇಲ್ಲ ಇದು ಏನಪ್ಪ ಬುರುಡ ಸ್ವಾಮಿ ಕದೆಯ ಕೊಡಿಲ್ಲ ನನ್ನಳಿಯ, ಮಂತ್ರದಂಡ ಕೊಡಿಯಲ್ಲ ನನ್ನಳಿಯ.
ಅರೆ ಲಕ್ಷ್ಮಿದು ಅಕ್ಕ, ಅದು ಮಂತ್ರದ ದಂಡ. ಅದೇನೋ ಅಂದ್ರಲ್ಲ, ಗದೆದು ಅಲ್ಲ ಅದು, ಗದೆದು. ಅದಕ್ಕೆ ನೀವು ಏನು ರಾಮಾಯಣದ್ದು ಮಾಡ್ತಾ ಇಲ್ಲ, ಮಹಾಭಾರತದ್ದು ಮಾಡ್ತಾ ಇಲ್ಲ. ಅದ್ರಲ್ಲಿ ಬರುತ್ತಲ್ಲ, ಹಾ, ದುರ್ಯೋಧನದು ಹಿಡ್ಕೊಂತಾರಲ್ಲ, ಅದಕ್ಕೆ ಗದೆ ಗದೆ ಅಂತಾರೆ. ಮತ್ತೆ ಆಂಜನೇಯದು ಹಿಡ್ಕೊಂತಾರಲ್ಲ ಗದೆ, ಒದ್ರೆ ಒದೆ, ಅದಕ್ಕೆ ಗದೆ ಅಂತ ಹೇಳ್ತಾರೆ. ನಿಮ್ದಕ್ಕೆ ಏನು? ಹಾ, ಅದೇನೋ ಇದು ನಮಗೆ ಮರ್ತೋಯ್ತು ನೋಡಿ ಇದು.
ಮಂತ್ರದಂಡ ಮಂತ್ರದಂಡ ಪತಿಮಕ್ಕ, ಮಂತ್ರದಂಡ ಹಿಡ್ಕೊಂಡು ಇದನ್ನ ಗದೆ ಗದೆ ಅಂತ ಐತಿ. ಆಡಳ ಪ್ರಕಾರ ಮಿಸ್ಟೇಕು.
ಮೊದಲು ಸಣ್ಣಕ್ಕಿದ್ದಿ, ಈಗ ದೊಡ್ಡ ಕಾದಿ ನಾನು ಸುಮ್ಕಿದ್ದಿ, ಇವ್ರ ಕೈಗೆ ಯಾಕೆ ತಗ್ಲಕಂಡಿ? ನನ್ನನ್ನ ಕಂಡು ಗುಮ್ತಾವ್ರೆ ಇವರು, ಇವ್ರನ್ನ ಸುಮ್ಮನೆ ಬಿಡ್ಬೇಕಾ? ನಾನು ಬಿಡಕ್ಕಿಲ್ಲ ಬಿಡಕ್ಕಿಲ್ಲ, ನಾನು ಸುಮ್ಮನೆ ಬಿಡಕ್ಕಿಲ್ಲ, ಇವ್ರನ್ನ ಒಟ್ಟ ಬಿಡಕ್ಕಿಲ್ಲ.
ದಂಡಿಗೆದ್ರಲ್ಲ ದಾಳ್ಗೆರಲ್ಲ ನಿನ್ಗೆದ್ರಕಂತೀನಿ ಗುಮ್ಮಿ. ಬಾರೆ ಬಾರೆ, ನೀರ್ ತಂದ ಕೊಡ್ಬೆ ಬಾರೆ. ಬೋರ್ನಾಗ ನೀರ್ ಜಗ್ಗಿಸ್ತೀನಿ ಬಾರೆ, ನಿನ್ ಕೈಯಾಗ ಜಗ್ಗಿಸ್ತೀನಿ ಬಾರೆ ಬಾರೆ ಬಾರೆ.
ಕೊಡ ಇಲ್ಲ ಹಿಡ್ಕೊಂಡು ನೋಡು. ಹಾಂ, ಬರ್ಬೇಕಾರೆ ಹೊತ್ಕೊಂಡ ಬಂದೀನಿ. ನಡಿ ನಡಿ, ಇವತ್ತೇನು ಕೆಲಸ ಮಾಡಿಸ್ತೀನಿ ಮಾಡ್ಸ, ನಿನಗ ಮ್ಯಾಗ ಐತಿ. ನಡಿ ನಡಿ ನಡಿ. ಅಲ್ಲ, ಏನಲ್ಲಿ ಬೇರೆ ಮ್ಯಾಕ್ ಐತಿ, ನಾನು ಹೆಂಗ ಜಗ್ಗದಿದ್ರಾಗ ಹೆಂಗ ಜಗ್ಗದು? ಜಗ್ಗ ಬೇಡ, ಒತ್ತ ಬೇಡ.
ಎಗ್ರು ಎಗ್ರು ಮ್ಯಾಕ್ ಎಗ್ರು, ಜಗ್ಗು ಜಗ್ಗು ಜಗ್ಗು, ಅದ್ರ ಮ್ಯಾಕ್ ಕುತ್ಕೊಂಡ್ ನೀರ್ ಜಗ್ಗು ಜಗ್ಗು ಜಗ್ಗು.
ಅರೆ ಲಕ್ಷ್ಮೀದು ಅಕ್ಕ, ಈ ಗುಮ್ಮಿದು ನೋಡ್ತಾ ಇದ್ರೆ ನಮ್ದಕ್ಕೆ ನಗದು ಬರ್ತಾ ಇದೆ, ತುಂಬಾ ನಗದು ಬರ್ತಾ ಇದೆ. ಇದ್ರ ಕೈಯಲ್ಲಿ ಇವತ್ತು ಸೀರೆಗೆ ಉಡ್ಸ್ಬಿಟ್ಟೆ, ಮತ್ತೆ ನೀರ್ದು ಒರ್ಸಕತ್ತೀಯ. ಸುಪ್ರದು ಸುಪ್ರದು ಲಕ್ಷ್ಮೀದು ಅಕ್ಕ ನೀವು.
ಅದೇ ಅದೇ ಇದನ್ನ ನೋಡಕ ನಿನ್ನ ಬದುಕಿನಿ ಕಣತೆ, ಇಂತೇವ್ ನೋಡಕ ನಿನ್ನ ಬದುಕಿನಿ ಕಣತೆ. ನನ್ಗಂತೂ ಜಗ್ಗಿ ಜಗ್ಗಿ ಖುಷಿ ಐತೈತಿ ಕಣತೆ, ಖುಷಿಯೋ ಖುಷಿ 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 ಖುಷಿ.
ಮಾಡ್ತೀನಿ ಕಣ್ರ, ಮಾಡ್ತೀನಿ, ನಿಮ್ಗೆ ಐತಿ. ಹಾ, ಜಗ್ತೀನಿ ಜಗ್ತೀನಿ, ನೀರು ಜಗ್ತೀನಿ, ಜಗ್ಗಿ ನಿಮ್ನ ಮಾಡ್ತೀನಿ ಮಾಡ್ತೀನಿ. ಯಪ್ಪ ಯಪ್ಪ ಯಪ್ಪ, ಇದೆಷ್ಟು ಜಗ್ಗಿದ್ರು ನೀರೇ ಬರಕತ್ತಿಲ್ಲಲ್ಲಪ್ಪ. ಇದೇನೋ ನೀರ ಒತ್ತದು ನಾನು ಈ ಬೋರ್ವೆಲ್ಲ ಒತ್ತಿ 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 ಕೈ ನೋವು ಬಂದ್ಬಿಟ್ವಲ್ಲ.
ಜಗ್ಗು ಜಗ್ಗು, ಇನ್ನ ಜೋರ್ ಜಗ್ಗು ಜಗ್ಗು ಜಗ್ಗು, ನೀರ್ ಬರಕತ್ತವ ಜಗ್ಗು ಜಗ್ಗು. ಜಗ್ಗ ಬೇಡ ಮುಗ್ಗ ಬೇಡ, ಜಗ್ಗು ಜಗ್ಗು ಜಗ್ಗು.
ಯಪ್ಪ ಯಪ್ಪ ಯಪ್ಪ, ಬಿದ್ನಲ್ಲಪ್ಪ. ಈ ಗುಮ್ಮಿಗಳು ಬೀಳ್ತಾವನ, ನಮಗೂ ಏಟಾಗ್ತಾವ, ನಾವು ಬೀಳ್ತೀವಿ. ನಾವು ಮನುಷ್ಯರು, ಮನುಷ್ಯರಾಗಿ ದೆವ್ವ ಆಗಿರೋದು. ನಮಗೂ ಮನ್ಸೈತಿ, ನಮಗೂ ಕಲ್ಲಲ್ಲ ನಾವು.
ಅಯ್ಯಯ್ಯೋ ಭಗವಂತ, ಈ ಬುರುಡೆ ಸ್ವಾಮಿ ಇಲ್ಲಿ ಬರ್ಬೇಕಾ? ಅಯ್ಯಯ್ಯೋ ತಗ್ಲಕಂಡಲ್ಲಪ್ಪ, ಈ ಗುಮ್ಮಿ ನನ್ನ ಬಿಡ್ತಾಳ, ದಿಟ್ಟಾಳವ ಬಿಡ್ತಾಳ. ಅಯ್ಯೋ ಏನಪ್ಪ ಮಾಡೋದು? ಇವ ಸೀರೆ ಬೇರೆ ಉಡ್ಸೀನಿ, ಬೋರ್ ಜಗ್ಸೀನಿ, ಕೆಳಗ್ ಬಿದ್ದಾಳ, ಈ ಸೇಡೆಲ್ಲ ತೀರ್ಸ್ಕೊಂತಾಳಪ್ಪ, ಏನಪ್ಪ ಮಾಡೋದು?
ಅಯ್ಯೋ ಮಗಳೇ, ಯಾಕೆ ಏನಾಯ್ತು ನಿನ್ಗೆ? ಏ ಗುಮ್ಮಿ, ನನ್ನ ಹತ್ರ ಬಂದು ಆ ಶಕ್ತಿ ಕೊಡು ಈ ಶಕ್ತಿ ಕೊಡು ಅಂದ್ಬಿಟ್ಟು ಈಸ್ಕೊಂಡ್ಮ್ಯಾಗ ಯಾಕೆ ಹಿಂಗಾಗ್ಬಿಟ್ಟು ಏನಾಯ್ತು ನಿನ್ಗ? ನೀನ್ ಯಾಕೆ ಇಲ್ಲೂ ಬಂದಿ? ಹಾ, ಈಟಲ್ಲಿ ಬರಕಿರ್ಲಿಲ್ಲ ನೀನು, ರಾತ್ರಿ ಟೈಮ್ ಮಾತ್ರ ತಾನೇ ಬರ್ತಿತ್ತು, ಎದಕ್ಕೆ ಬಂದಿ?
ನಾನು ನಿನ್ಗೋಸ್ಕರ ಕಾಯ್ತಿದ್ದೆ ಕಣ, ನೀನೇ ಮಾಡಿದ್ದು ನೀನೇ ಮಾಡಿದ್ದು. ಹಾ, ನೀನು ಲಕ್ಷ್ಮಿಗ ಮಂತ್ರದಂಡ ಕೊಟ್ಟು ನನ್ನ ಹೆಂಗ್ ಮಾಡ್ಕೊಂತಿ ನೋಡು. ಹಾಗೆ ಬುಗ್ರಿ ಸುತ್ತಸಕತ್ತಾಳೆ. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ನಿನ್ಗೋಸ್ಕರ ಕಾಯ್ತಿದ್ದೆ. ಎಲ್ಲೋಗಿದೆ ಎಲ್ಲೋಗಿದೆ? ಹಾ, ನಿನ್ನೆ ರಾತ್ರಿಯಿಂದ ಎಲ್ಲೋಗಿದೆ ನೀನು? ನನ್ಗೆ ನಾಯಿ ಮಾಡ್ದಂಗೆ ಮಾಡಕತ್ತಾಳೆ. ಎಲ್ಲೋಗಿದೆ ಎಲ್ಲೋಗಿದೆ?
ಏನಾ ನನ್ನ ಮಂತ್ರದಂಡ ಕೊಟ್ಟಿನಿ? ನನ್ನ ಕೈಯಾಗಿಲ್ಲ ಏನೋ ಮಂತ್ರದಂಡ? ಆಕಿಗೆ ಎಲ್ಲಿ ಕೊಟ್ಟಿನಿ? ಆಕೆ ಕೈಯಾಗ ಮಂತ್ರದಂಡ ಆಯ್ತಾ?
ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಕೈಲಿ ಇರೋದು ಏನು? ಅಲ್ಲಿ ಬುರುಡೇಶ ಸ್ವಾಮಿ ಕೈಯಲ್ಲಿ ಮಂತ್ರದ ದಂಡ ಇದೆ, ನಿಮ್ದಕ್ಕೆ ಕೈಲಿ ಇರೋದು ಏನು? ಮತ್ತೆ ಇದು ಯಾವ್ದು ದಂಡ? ಇದು ಯಾವ್ದು ಗುಂಡು? ಏನ ನಿನ್ನ ಹತ್ರ ಐತಿ ಮಂತ್ರದಂಡ, ಮತ್ತೆ ಆಕೆ ಹತ್ರ ಇರೋದೇನು? ಆಕೆ ನನಗೆ ಏಟ್ಕೊಳ್ಳೋರ್ಬಿಟ್ಲಿ ಇವತ್ತು ಆಕಿನ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ಆಕೆ ಕೈಯಾಗಿರೋದೇನು ಮತ್ತೆ? ಹೇಳ್ಸು ಹೇಳ್ಸು ಆಕೆ ಕೈಯಾಗ.
ಏನ್ ಲಕ್ಷ್ಮಿ ಮಗಳೇ, ಮೊನ್ನೆ ಮಂತ್ರದಂಡ ಕೇಳ್ದೆ ಅನ್ಬಿಟ್ಟು ನಾನು ಕೊಟ್ಟಿಲ್ಲ ಅಂದ್ಬಿಟ್ಟು ನಕಲಿ ಮಾಡ್ಕೊಂಡ್ ಬಂದಿ ಏನ? ಯಾರು ಕೊಟ್ಟಿದ್ದು ನಿಂಗೆ ಅದು? ಯಾರು ಕೊಟ್ಟಿದ್ದು ನಂತರದ ಮಂತ್ರದಂಡ? ಯಾರು ಕೊಟ್ಟಿದ್ದು? ಓಂ ಬಾಂ ಬೂಂ ಬುಸ್ ಸ್ವಾಹ, ಅದು ಇವಾಗಲೇ ಅವಳ ಕೈಯಿಂದ ಹೋಗಲಿ.
ಲಕ್ಷ್ಮೀ, ನನಗ ಮೋಸ ಮಾಡ್ದೆ ಅಲ್ಲ, ನಿನ್ಗೆ ಹ್ಯಾಂಗು ನಾಲ್ಕು ಜನಕ್ಕೂ ಐತಿ ಐತಿ. ನಾನು ಕೊಡೋ ಕಾಟಕ್ಕ ನಾಲ್ಕು ಜನ ವಿಲ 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 ಅಂತ ಒತ್ತಾಡ್ಬೇಕು. ನಾಳೆ ನನ್ನ ಕಾಟ ಶುರು. ಅಯ್ಯೋ ಅಲ್ಲದು ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಕೈಲಿ ಅದು ಇದು ಹೋಗ್ಬಿಡ್ತು, ಅದೇನೋ ಮಂತ್ರದ ಗುಂಡ ಹೋಗ್ಬಿಡ್ತು ನೋಡಿ ನಿಮ್ದಕ್ಕೆ. ಹಂಗಾದ್ರೆ ನೀವು ಫೇಕೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರಿ, ಯಾರ ಹತ್ರದ ಮಾಡಿಸ್ಕೊಂಡ್ ಬಂದ್ಬಿಟ್ಟಿದ್ರಿ ಅದನ್ನ ಅನ್ಸುತ್ತೆ. ನಮ್ದಕ್ಕೆ ಭಯದು ಇದೆ. ಆ ಗುಮ್ಮಿದು ನೋಡಿ ಹೇಗೆ ನೋಡ್ತಾ ಇದೆ. ಅಯ್ಯೋ ಸುಂದ್ರಿದು, ನಿಮ್ಮತ್ತಿಗೆದು ಸವಾಸ ಮಾಡಿ ನಿಮ್ದಕ್ಕೂ ಕುತ್ತು ಬಂತು.
ಅದೇನು ಅಂತಾರಲ್ಲ, ಲಾಸ್ಟಲ್ಲಿ ಹೋಗಿ ಒಗ್ಗರಣೆಗೆ ಒಂಚೂರು ಉಪ್ಪು ಹಾಕಿದ್ದಷ್ಟೇ. ಟೇಸ್ಟ್ ಎಲ್ಲ ಪೂರ್ತಿ ನಮ್ದೇ ಏನತ್ರ ಆಗೈತಿ. ಈಗ ಏನು ಮಾಡಕ್ಕಾಗಕ್ಕಿಲ್ಲ, ಮಾಡುದು ಮಾರಾಯ ನಂಗಾಗೈತಿ. ಅದೇನ್ ಕೊಟ್ಲೆ ಕೊಡುತ್ತೆ ಇವಾಗ ನಾವು ಕೊಡ್ಸ್ಕೊಳ್ಳಬೇಕು. ಇವತ್ತು ನಮ್ಮ ಅತ್ತಿಗೆ ಕೊಟ್ಟಾಗ ನಾವು ಹೊಲ್ಕಿರ್ದೀವಿ, ಇವಾಗ ಅದೇನ್ ಕೊಡುತ್ತೆ ನಾವು ಕೊಡ್ಸ್ಕೊಳ್ಳೇಬೇಕು. ಅದು ಗುರೈಸ್ತಿರೋದು ನೋಡಿದ್ರೆ ಇವತ್ತು ನಮ್ಮ ತೀತಿನೇ.
ಓಕೆ ವೀಕ್ಷಕರೇ, ಈ ಕಾಮಿಡಿ ಸ್ವಲ್ಪನಾದ್ರು ಇಷ್ಟ ಆಗಿದ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.